ಮೈಸೂರು ಅರಮನೆ ಬಳಿ ಬಲೂನು ಮಾರಾಟ ಮಾಡುವಂತಹ ಸಂದರ್ಭದಲ್ಲಿ ಆದ ಸ್ಫೋಟದಲ್ಲಿ ಮೂವರು ಸಾವನ್ನಪ್ಪಿದ್ದಾರೆ. ಇಬ್ಬರು ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸಾಕಷ್ಟು ಜನರು ಈ ಒಂದು ಘಟನೆಯಿಂದ ಶಾಕ್ಗೆ ಒಳಗಾಗಿದ್ದಾರೆ. ಅದರಲ್ಲಿ ಮೈಸೂರಿನ ಗಿರೀಶ್ ಸಹ ಒಬ್ಬರು. ನೀವು ನೋಡ್ತಾ ಇದ್ದೀರಾ, ಮೈಸೂರಿನ ನಿವಾಸಿ ಗಿರೀಶ್ ಅವರು ಸಹ ಅವತ್ತು ಅದೇ ಅರಮನೆಯ ಏನು ಸ್ಫೋಟ ಆಯಿತು ಆ ಸ್ಥಳದಲ್ಲಿ ಹೋಗ್ತಾ ಇದ್ರು. ತಮ್ಮ ಪಾಡಿಗೆ ತಾವು ಹೋಗ್ತಾ ಇದ್ರು. ಆ ಘಟನೆಯನ್ನು ಪ್ರತ್ಯಕ್ಷವಾಗಿ ಕಂಡವರು ಮತ್ತು ಆ ಘಟನೆಯಿಂದಾಗಿ ಕೆಲ ಕಾಲ ಅವರೂ ಸಹ ಶಾಕ್ಗೆ ಒಳಗಾಗಿದ್ದರು. ಅದೇ ಸ್ಥಳದಲ್ಲಿ ಇದ್ದರು. ಮತ್ತು ಅಲ್ಲಿ ಏನು ಮೂವರು ಮೃತಪಟ್ಟಿದ್ದಾರೆ, ಅದರಲ್ಲಿ ಒಬ್ಬ ಮಹಿಳೆ ಇವರನ್ನು ಸಹಾಯಕ್ಕಾಗಿಯೂ ಸಹ ಅವರ ಕೈಯನ್ನು ಹಿಡಿದುಕೊಂಡಿದ್ರು. ಆದರೆ ಆ ಕ್ಷಣದಲ್ಲಿ ಏನಾಗ್ತಾ ಇದೆ ಅಂತೇಳಿ ಗಿರೀಶ್ ಅವ್ರಿಗೂ ಸಹ ಗೊತ್ತಿರಲಿಲ್ಲ. ಅದಾದ ನಂತರ ಸ್ವಲ್ಪ ಸಮಯದ ನಂತರ ಅವರು ಚೇತರಿಸ್ಕೊಂಡಿದ್ರು, ಮನೆಗೆ ಹೋಗಿದ್ರು, ಶಾಕ್ಗೆ ಒಳಗಾಗಿದ್ರು. ಇದೀಗ ಅವರು ಅಲ್ಲಿ ಆದಂತಹ ಘಟನೆಗಳನ್ನು ಬಿಚ್ಚಿಡಲಿಕ್ಕೆ ಟಿ ವಿ ನೈನ್ನ ಮುಂದೆ ನಿಂತಿದ್ದಾರೆ. ಅವ್ರ ಜೊತೆ ಮಾತನಾಡೋಣ. ಗಿರೀಶ್ ಅವರೇ, ಮೊದಲನೇದಾಗಿ ತಾವು ಒಂದು ಘಟನೆಯಲ್ಲಿ ಅದೃಷ್ಟವಶಾತ್ ಕೂದಲೆಳೆ ಅಂತರದಲ್ಲಿ ಪಾರಾಗಿ ಬಂದಿದ್ದೀರಾ.
ಈ ಥರ ಘಟನೆಗಳು ಆಗಬಾರ್ದು. ಮತ್ತು ಈ ಮೂರು ಸಾವಾಗಿರೋದ್ರ ಬಗ್ಗೆ ತುಂಬಾ ವಿಷಾದ ಇದೆ. ಆಮೇಲೆ ಅವ್ರ ಫ್ಯಾಮ್ಲಿಗಳಿಗೆ ಏನು ಅವರು ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದಾರೋ ಅದ್ರ ಬಗ್ಗೆ ತುಂಬ ಬೇಜಾರಿದೆ. ಹಿಂಗೆ ಆಗಬಾರ್ದಾಗಿತ್ತು. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ನಾನು ನನ್ನ ಪಾಡಿಗೆ ನಾನು ಫುಟ್ಪಾತಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೆ. ನಡ್ಕೊಂಡು ಹೋಗ್ತಿದ್ದಂಗೆ ಇದ್ದಕ್ಕಿದ್ದಂಗೆ ಒಂಥರ ಏನೋ ಒಂಥರ ಬೆಂಕಿ ಜ್ವಾಲೆ ಬಂತು, ಒಂದು ದೋರ್ ಜೋರಾಗಿ ಸೌಂಡ್ ಬಂತು. ಸೌಂಡ್ ಬಂದಿರೋ ಇಂಪ್ಯಾಕ್ಟ್ ಎಷ್ಟಿತ್ತು ಅಂದ್ರೆ ನನಗೆ ಕಿವಿನೇ ಏನೋ ಕೇಳ್ತಾ ಇಲ್ವೇನೋ ಅಂತ ಅನ್ನೋಂಗೆ ಇದಾಯಿತು. ಅದಾಗಿ ಒಂದು ಎರಡು ಸ್ವಲ್ಪ ಒಂದು ಕೆಲವೇ ಸೆಕೆಂಡ್ಸಲ್ಲಿ ನೋಡ್ತೀನಿ, ಇದ್ದಕ್ಕಿದ್ದಂಗೆ ಅದೇನೋ ಒಂಥರ ನನಗೆ ನನ್ನ ಕಲ್ಪನೆಗೆ ಮೀರಿ ಏನೋ ಒಂದು ಮಾಂಸದ ಮುದ್ದೆ ಥರ ಏನೋ ಬಿದ್ದಿದೆಯಲ್ಲ ಅಂತ ನನಗೆ ಫೀಲ್ ಆಯಿತು. ಏನು ಮಾಂಸದ ಮುದ್ದೆ ಥರ ಬಿದ್ದಿದೆಯಲ್ಲ ಅಂತ ನನಗೆ ಅದಕ್ಕೆ ನನಗೆ ಯೋಚನೆ ಮಾಡೋಕ್ಕೂ ಗೊತ್ತಾಗಲಿಲ್ಲ ನನಗೆ ಏನು ಏನಿರ್ಬೋದು ಅಂತ. ಅಷ್ಟೊತ್ತಿಗೆ ಅಕ್ಕಪಕ್ಕದವ್ರಿಗೆ ನಾನೇ ಕೇಳಿದೆ, ಏನಾಯಿತು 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 ಅಂತ. ಅಷ್ಟೊತ್ತಿಗೆ ಹಿಂಗಾಗಿದೆ ಅಂತ ಗೊತ್ತಾಯಿತು. ಅಷ್ಟೊತ್ತಿಗೆ ಅದು ನೋಡಿದೆ, ಆ ಘಟನೆ ಎಲ್ಲ ನೋಡಿದಾಗ ನನಗೆ ತುಂಬಾ ಒಂಥರ ಇದಾಯಿತು. ನನ್ನ ಶರ್ಟು ಪ್ಯಾಂಟು ಎಲ್ಲ ಇದಾಗಿತ್ತು. ಸೊ ಅಷ್ಟೊತ್ತಿಗೆ ನಾನು ಹಿಂದೆ ಬಂದ್ಬಿಟ್ಟೆ.
ಈಗ ಮೂವರು ಸಾವನ್ನಪ್ಪಿದ್ದಾರೆ, ಸಾಕಷ್ಟು ಗಾಯಾಳುಗಳು ಇದ್ದರು. ಯಾರು ತಮ್ಮ ಸಹಾಯಕ್ಕೆ ಕೇಳ್ಕೊಳ್ಳುವಂಥದ್ದು ಆ ಥರದ ಪರಿಸ್ಥಿತಿ.
ಯಾರೋ ಒಬ್ಬರು ಕೈ ಹಿಡ್ಕೊಳ್ಳೋಕ್ಕೆ ನನಗೆ ಪ್ರಯತ್ನ ಮಾಡಿದರು, ಯಾರು ಅಂತ ಗೊತ್ತಿಲ್ಲ, ಮಹಿಳೆನೇ, ಬಟ್ ಯಾರು ಅಂತ ನನಗೆ ಗೊತ್ತಿಲ್ಲ.
ಯಾರು ಮಹಿಳೆ ಮಹಿಳೆನಾ? ಹಾಂ ಹಾಂ
I cannot recall ಯಾರು ಅಂತ. ಬಟ್ ಎರಡು ಮಕ್ಕಳು ಮಾತ್ರ ಆ ಸ್ಪಾಟಲ್ಲಿ ಅಳ್ತಾ ಇದ್ವು.
ಹಾಂ ಹಾಂ
ಅಳ್ತಾ ಇದ್ದಿದ್ದು ನಾನು ನೋಡಿದೆ. ಅಷ್ಟೊತ್ತಿಗೆ ನಾನು ಹಿಂದೆ ಬಂದೆ.
ಓಕೆ.
ಹಿಂದೆ ಬರ್ತಿದ್ದಂಗೆ ಅಷ್ಟೊತ್ತಿಗೆ ಪೊಲೀಸರು ಕೂಡ ಇಮ್ಮಿಡಿಯೇಟಾಗಿ ಬಂದು ಅಟೆಂಡ್ ಮಾಡಿದರು.
ಹಾಂ, ಅಂದರೆ ಆ ಮಹಿಳೆ ತಮ್ಮ ಸಹಾಯಕ್ಕೆ ಕೇಳ್ಕೊಂಡು
ವಾಪಸ್ ಬಂದೆ. ಇಷ್ಟ ಆಯ್ತು. ಸಹಾಯ ಕೈ ಹಿಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿದರು. ಅಷ್ಟೊತ್ತಿಗೆ ಏನಾಯ್ತು, ಇದು ಆಗಿರೋದ್ರಿಂದ ನಾನು ಹಿಂದೆ ಬರ್ತಾಯಿದ್ದೆ, ನಾನು ಬಂದೆ. ಅಷ್ಟೊತ್ತಿಗೆ ಎರಡು ಮಕ್ಕಳು ಅಳ್ತಾ ಇದ್ದಿದ್ದು ನೋಡಿದೆ ನಾನು.
ಅಲ್ಲಿ ಪರಿಸ್ಥಿತಿ ಯಾವ ರೀತಿ ಇತ್ತು ಸರ್? ಅಂದರೆ ಸ್ಫೋಟ ಆಗದಂಥದ್ದೆಲ್ಲ.
ಅದು ಸ್ಫೋಟ ಆಗೋಕ್ಕಿಂತ ಮುಂಚೆ ತುಂಬ ಒಂಥರ ಗದ್ದಲ ಇತ್ತು. ಏನಾರ ಜನ ಗೊತ್ತಲ್ಲ, ಅದು ಒಂಥರ ಕ್ರೌಡು. ಅದಾದ ತಕ್ಷಣ ಒಂದು ಒಂದು ನಿಮಿಷ ಎರಡು ನಿಮಿಷ ಫುಲ್ ಸೈಲೆನ್ಸ್ ಆಗೋಯ್ತು ಅದು. ಅಷ್ಟೊತ್ತಿಗೆ ಜನಗಳು ಹಿಂದೆ ಬಂದುಬಿಟ್ಟಿದ್ರು. ಅಷ್ಟೊತ್ತಿಗೆ ಪೊಲೀಸು ಬಂದರು. ಅಷ್ಟೊತ್ತಿಗೆ ಅದನ್ನು ಕವರ್ ಮಾಡಿಬಿಟ್ರು. ಹಾಗಾಗಿ ವಾಪಸ್ ಹಿಂದೆ ಬಂದೆ.
ಈಗ ಇರುವಂಥ ಮಾಹಿತಿಯಲ್ಲಿ ಆ ಬಲೂನ್ ಮಾರಾಟ ಮಾಡ್ತಾಯಿದ್ರು, ಅದಕ್ಕೆ ತುಂಬುವಂಥ ಹೀಲಿಯಂ ಗ್ಯಾಸ್ ಸಿಲಿಂಡ್ರು ಅಲ್ಲಿ ಇತ್ತು. ಸೊ ತಾವು ಅಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಅದೆಲ್ಲ ಕಾಣಿಸ್ತಾ ನಿಮಗೆ ಬಲೂನ್ ಮಾರಾಟ ಅದು?
ಇಲ್ಲ, ನನಗೆ ಅದನ್ನು ನೋಡಿರಲಿಲ್ಲ ನಾನು.
ಹ್ಞೂ,
ನನ್ನ ಪಾಡಿಗೆ ನಾನು ನಡ್ಕೊಂಬರ್ತಾ ಇದ್ದೆ. ಆ ಕಡೆ ಬಲೂನ್ ಮಾರ್ತಾ ಇದ್ದಾರೆ ಇದು, ಅದನ್ನು ಕೂಡ ನಾನು ನೋಟಿಸ್ ಮಾಡಿರಲಿಲ್ಲ.
ಓಕೆ.
ಇದಕ್ಕಿದ್ದಂಗೆ ಸೌಂಡ್ ಬಂತು, ಮತ್ತು ಒಂದು ಬೆಂಕಿ ಜ್ವಾಲೆ ಬಂದಂಗೆ ಆಯಿತು.
ತಾವು ಅಲ್ಲಿ ಹೋಗಿದ್ದ ಅರಮನೆ ನೋಡ್ಲಿಕ್ಕೆ ಅಥವಾ ಹೇಗೆ, ಯಾವ ಕಾರಣಕ್ಕೆ ಹೋಗಿದ್ದಾರೆ?
ನಾನು ಹಂಗೆ ಲೈಟಿಂಗ್ ನೋಡ್ಕೊಂಡು ನಾನು ಒಂದು ಒಂದು ವಾಕ್ ಮಾಡ್ಕೊಂಡು ಫುಟ್ಪಾತ್ ಮೇಲೆ ನಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೆ.
ಒಬ್ಬರೇ ಇದ್ರು?
ಒಬ್ಬನೇ ಇದ್ದೆ ನಾನು, ಒಬ್ಬನೇ ಇದ್ದೆ.
ಓಕೆ. ಹಾಂ ಹಾಂ ಹಾಂ.
ಸ ಈ ಥರ Incident ಆಯಿತು.
ಇದ್ದಕ್ಕಿದ್ದಂಗೆ ಸಾಮಾನ್ಯವಾಗಿ ಇಂತಹ ದೃಶ್ಯಗಳನ್ನು ಸಿನಿಮಾದಲ್ಲಿ ಅಥವಾ ಧಾರಾವಾಹಿಗಳಲ್ಲಿ ಈ ರೀತಿ ನೋಡಿರ್ತೀವಿ, ಪ್ರತ್ಯಕ್ಷವಾಗಿ ನೋಡಿರೋದಿಲ್ಲ. ಸೊ ನೋಡಿದ ತಕ್ಷಣ ಏನು ಫೀಲ್ ಆಯ್ತು ಅಂತ?
ನನಗೆ ಒಂಥರ ಏನಿದು ಏನಾಗ್ತಿದೆ ಅಂತಲೇ ಫಸ್ಟ್ ಅನುಭವ ಆಗಲಿಲ್ಲ. ಆಮೇಲೆ ಗೊತ್ತಾದಾಗ ನನಗೆ ತುಂಬಾ ಬೇಜಾರಾಯಿತು, ಏನು ಈ ಥರ ಆಗೋಯ್ತಲ್ಲ. ಆ ಮಾಂಸ ಗಿಂಸ ಎಲ್ಲ ನೋಡಿದಾಗ ನಾ ಅದ್ರ ತೀವ್ರತೆ ಒಂಥರ ನನಗೆ ಮನೆಗೆ ಹೋದ್ಮೇಲೆ ನೆಕ್ಸ್ಟ್ ಡೇ ಪೇಪರಲ್ಲಿ ಮತ್ತು ನ್ಯೂಸಲ್ಲಿ ನೋಡಿದಾಗ್ಲೇ ಅದ್ರ ತೀವ್ರತೆ ಎಷ್ಟಿದೆ ಅಂತ ಗೊತ್ತಾಯ್ತು ನನಗೆ. ಅಲ್ಲಿವರೆಗೂ ಏನೋ ಆಗಿದೆ ಏನಾಗಿದೆ ಅಂತ ನಾನು ಬಂದ್ಬಿಟ್ಟೆ ಮನೆಗೆ ನಾನು ಅಷ್ಟೇ.
ಸರ್, ಏನಾಯ್ತು ಅಂತ, ಏನಿತ್ತು ಅಲ್ಲಿ ದೃಶ್ಯ ಹೇಗಿತ್ತು ಅಂತಂದರೆ ಬೆಂಕಿ ಬಂತ, ಸೌಂಡು, ಹೊಗೆ ಅಥವಾ ಹೇಗಿತ್ತು ಅಂತ?
ಬೆಂಕಿ ಜೋರಾಗಿ ಬೆಂಕಿ ಬಂತು ಇದ್ದಕ್ಕಿದ್ದಂಗೆ. ನನ್ನ ಕಣ್ಣು ಫುಲ್ ಮುಂದೆ ಕಂಪ್ಲೀಟ್ ಬೆಂಕಿ ಆವರಿಸ್ಕೊಂಡಂಗಾಯ್ತು. ಆಮೇಲೆ ಜೋರಾಗಿ ಸೌಂಡು ಕೂಡ ಬಂತು. ಆ ಸೌಂಡು ಎಷ್ಟು ತೀವ್ರತೆ ಇತ್ತು ನಾನು ಹೇಳಿದ್ನಲ್ಲ, ನನ್ನ ಕಿವಿನೇ ಕೇಳಲ್ವೇನೋ ಅಂತ ಅಂದ್ಕೊಂಡೆ. ಆಮೇಲೆ ಫೋನ್ ಮಾಡಿದಾಗಲೇ ನನಗೆ ಗೊತ್ತಾಯಿತು ನಾನು ಮಾತಾಡ್ತಾ ಇದ್ದೀನಿ, ಕಿವಿ ಕೇಳಿಸ್ತಾ ಇದೆ ಅಂತ ಅಂತ.
ಓಕೆ, ಅಂದರೆ ನಿಮಗೆ ಪ್ರಜ್ಞೆ ಇತ್ತ ಅವಾಗ ಅಥವಾ ಈಗ ಬಿದ್ದರೆ ಕೆಳಗಡೆ ಬಿದ್ದಿದ್ರೆ ಬಿಡಲಿಲ್ಲ?
ಪ್ರಜ್ಞೆ ಇತ್ತು ನನಗೆ, ಪ್ರಜ್ಞೆ ಇತ್ತು. ಅಂದರೆ ನಾನೇನು ಬೀಳಲಿಲ್ಲ, ನಾನೇನು ಬೀಳಲಿಲ್ಲ.
ಎಷ್ಟು ಹಾಂ ಎಷ್ಟು ಅಂತರ ಇತ್ತು ಸರ್ ಆ ಒಂದು ಬಲೂನು ಬ್ಲಾಸ್ಟ್ ಆದಂಥದ್ದು ಆ ಜಾಗದಲ್ಲಿ?
ಒಂದೇ ಸಲ ಹಿಂದೆ ಬಂದಂಗೆ ಆಗೋಯ್ತು ನನಗೆ ಒಂಥರ. ನಾನು ಇದೆಲ್ಲ ಆಗಿ ನಾನು ನೋಡಿದಾಗ ನನ್ನ ಬಾಡಿ ಒಂದು ಐದಾರು ಅಡಿ ದೂರದಲ್ಲಿ ನಾನು ನೋಡಿದೆ.
ಹಾಂ, ಓಕೆ,
ಅದ್ರದ್ದು ಲೆಕ್ಕ ನೋಡಿದ್ರೆ ನನ್ನ ಪ್ರಕಾರ ಬಹುಶಃ ಐದರಿಂದ ಒಂದು ಹತ್ತು ಅಡಿ ಒಳಗಡೆ ಇರ್ಬೋದು ಅಂತ ಅಂತ ಕೂದಲೆಳೆ ಅಂತರ.
ಅಂದರೆ ಕೂದಲಿನ ಅಂತರ ಒಂದು ವೇಳೆ. ಸೊ ಏನು ಅನಿಸ್ತು ಹಾಗಾದ್ರೆ ಆ ಕ್ಷಣದಲ್ಲಿ ಅಲ್ಲಿ ಹೊರಟೋಗ್ತಾ ನೀವೇ?
ನನಗೆ ಆ ಕ್ಷಣದಲ್ಲಿ ಏನೂ ಆಗಲಿಲ್ಲ. ಆಮೇಲೆ ಕೂತ್ಕೊಂಡು ವಾಪಸ್ ಬಂದು ಯೋಚನೆ ಮಾಡಿದಾಗ ನನಗನ್ನಿಸ್ತು, ಏನೋ ನಾನು ಅದೃಷ್ಟ ಮಾಡಿದ್ನೇನೋ, ಏನೋ ಒಂದು ಸ್ವಲ್ಪ ಕೂದಲೆಳೆ ಅಂತರದಿಂದ ನಾನು ಏನೋ ಇದು ಮಾ ಬಚಾವಾದೆ ಅಂತ ನನಗೆ ಆ ಥರ ಅನುಭವ ಆಯಿತು.
ಸರ್, ಇಂತಹ ಘಟನೆಗಳನ್ನು ಕಣ್ಣಾರ ನೋಡಿದಂಥ ಸಂದರ್ಭಗಳಲ್ಲಿ, ಯಾಕಂದರೆ ಟಿ ವಿಗಳಲ್ಲಿ ಅಥವಾ ಸಿನಿಮಾದಲ್ಲಿ ನೋಡಿದ್ರೇ ನಮಗೆ ನಿದ್ದೆ ಬರೋದಿಲ್ಲ ಅಥವಾ ಅದು ಕಾಡ್ತಾನೆ ಇರುತ್ತೆ ಪದೇ ಪದೇ. ಸೊ ನಿಮಗೆ ಈ ಇಷ್ಟು ದಿನದಲ್ಲಿ ಅನುಭವ ಆಗ್ತಾ ಇದೆಯಾ ಹೇಗೆ?
ಅಲ್ಲ, ಬೇಜಾರಿದೆ, ಬೇಜಾರಾಗ್ತಾ ಇದೆ. ಪಾಪ ಅಮಾಯಕರು, ಏನೂ ಗೊತ್ತಿಲ್ಲ. ಈ ಕ್ಷಣದಲ್ಲಿ ಇದ್ದವ್ರು ನೆಕ್ಸ್ಟ್ ಕ್ಷಣದಲ್ಲಿ ಇಲ್ಲ ಅಂತಂತಂತಂದರೆ ಏ ಜೀವನ ಇಷ್ಟೇನಾ, ಏನು ಹಿಂಗೆ ಆಗ್ಬಿಟ್ರೆ ಹೆಂಗೆ ಅನ್ನೋ ಒಂದು ನಿಜವಾಗ್ಲೂ ಆ ಒಂದು ಅನುಭವ ನನಗೆ ಕಾಡ್ತಾ ಇದೆ.
ಅಂದರೆ ಯಾಕಂದರೆ ಕಣ್ಣು ಮುಂದೆ ತಾವು ಆ ಘಟನೆಯನ್ನು ನೋಡಿದ್ದೀರಾ. ಸೊ ಅದಾದಮೇಲೆ ತಮ್ಗೆ ಅವಾಗ ಗೊತ್ತಿಲ್ಲ ಅಂದರೂ ಮೂರು ಜನ ಸಾವನ್ನಪ್ಪಿದ್ದಾರೆ, ಆ ಬಲೂನ್ ಮಾರಾಟ ಮಾಡ್ತಾ ಇದ್ದವರು ಮತ್ತು ಬೆಂಗಳೂರವರು, ನಂಜನಗೂಡವರು ಎಲ್ಲರೂ ಅಂತೇಳಿ.
ಹೌದು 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 ಹೌದು.
ಸೊ ಇದು ಆ ಘಟನೆ ಕಣ್ಣಾರ ನೋಡಿದಂಥದ್ದು, ಕುಂತಲ್ಲಿ ನಿಂತಲ್ಲಿ ಕಾಡುವಂಥದ್ದು.
ಅಲ್ಲ, ಬೇಜಾರಿದೆ. ಈ ಥರ ಘಟನೆಗಳು ಯಾರಿಗೂ ಆಗಬಾರ್ದು.
ರಿಕಾಲ್ ಆಗ್ತಾ ಇರುತ್ತಾ ಅಂತ.
ರೀಕಾಲ್ ಆಗುತ್ತೆ, ಬಟ್ ಈ ಘಟನೆಗಳು ಯಾರಿಗೂ ಅನುಭವನೂ ಆಗಬಾರ್ದು, ಘಟನೆಗಳು ಆಗಬಾರ್ದು, ಈ ಥರ ಸಾವುಗಳು ಆಗಬಾರ್ದು. ಇದ್ರ ಬಗ್ಗೆ ನನಗೆ ತುಂಬಾ ವಿಷಾದ ಇದೆ.
ಸೊ ಈ ಥರದ ಘಟನೆಗಳನ್ನ ತಾವೆಲ್ಲರೂ ಹಿಂದೆ ನೋಡಿದಂಥದ್ದು ಅಥವಾ ಕೇಳಿದಂಥದ್ದು ಅಥವಾ ಹಿಂಗಿರುತ್ತೆ ಅಂತಂದ್ರೆ
ಅಲ್ಲ, ಪೇಪರಲ್ಲಿ ಮತ್ತು ನ್ಯೂಸ್ಗಳಲ್ಲಿ ಈ ಥರ ಘಟನೆಗಳು ಕೇಳಿದ್ದೀವಿ, ಬಟ್ ಸ್ವಂತ ಅನುಭವ ಅನ್ನೋದು ಇದೇ ಮೊದಲು ಆಗಿರೋದು.
ಹ್ಞೂ ಹ್ಞೂ ಅಂದರೆ ಈ ಥರ ಅದು ಹತ್ರದಿಂದ ಅಷ್ಟು ಹತ್ರದಿಂದ ಅರಮನೆ ಮುಂದೆ.
ಈ ಥರ ಈ ಈ ಇಷ್ಟು ಹತ್ತಿರದಿಂದ, ಅದು ಅರಮನೆ ನಮ್ಮ ಮೈಸೂರು ನಗರದಲ್ಲಿ ನನಗೆ ಅನುಭವ ಆಗಿರೋದು ಇದೇ ಮೊದಲನೇ ಬಾರಿಗೆ.
ಅಂದರೆ ಸಾಮಾನ್ಯವಾಗಿ ಸರ್ ದೇಶದೆಲ್ಲೆಡೆ ಈ ರೀತಿಯಾದಂತಹ ಒಂದು ಭಯೋತ್ಪಾದಕ ಕೃತ್ಯಗಳು ಆ ಕೃತ್ಯ ಈ ಥರ ಆಗ್ತಾನೆ ಇದೆ. ಅರಮನೆ ಮುಂಭಾಗ ಬೇರೆ ಆಗ್ತಿರೋದು, ಆ ಥರದ ಥಾಟ್ ಏನಾದ್ರು ಬಂತ, ಏನೋ ಆಗಿದೆ ಅಥವಾ ಅಟ್ಯಾಕ್ ಆಗಿದೆ ಈ ಥರದ್ದು ಏನಾದ್ರು ಥಾಟ್ ಬಂತ ಅಂತ ಆ ಸಂದರ್ಭದಲ್ಲಿ?
ಅಲ್ಲ, ಸಡನ್ನಾಗಿ ಇದೇನು ನನಗೆ ನಾನು ಮೊದಲನೇ ಇದು ಮಾಡಿದೆ, ಇದೇನು ಬಾಂಬ್ ಬ್ಲಾಸ್ಟ್ ಆಯಿತಾ ಅಂತ ನನಗೆ ಅನ್ನಿಸ್ತು, ಇಲ್ಲ ಅಂತಲ್ಲ. ಬಟ್ ಹಾಗೆಲ್ಲ ಇರಲಿಕ್ಕಿಲ್ಲ, ನಮ್ಮ ಮೈಸೂರಲ್ಲಿ ಏನಕ್ಕೆ ಹಂಗಾಗುತ್ತೆ ಅನ್ನೋದು ಬಂತು. ಆಮೇಲೆ ಸಿಲಿಂಡರ್ ಅಂತ ಹೇಳಿದ್ರಲ್ಲ, ಒಂದು ಎರಡು ನಿಮಿಷದಲ್ಲಿ ಆಮೇಲೆ ನನಗೆ ಓ ಸಿಲಿಂಡರ್ದು ಇದಾಗಿರೋದು ಅಂತ.
ರೆಸ್ಕ್ಯೂ ಕಾರ್ಯಾಚರಣೆ ಹೇಗಿತ್ತು ಸರ್? ರಕ್ಷಣೆಗೆಲ್ಲ ಪೊಲೀಸರು ಬಂದ್ರೆ ಅಥವಾ ಹೇಗೆ?
ಪೊಲೀಸರು ಮಾತ್ರ ಇಮಿಡಿಯೇಟಾಗಿ ಬಂದರು. ಇಮಿಡಿಯೇಟಾಗಿ ಬಂದ್ಬಿಟ್ಟು ಅದನ್ನು ಕವರ್ ಮಾಡಿದರು. ಆಮೇಲೆ ಆ್ಯಂಬುಲೆನ್ಸ್ ಜೊತೆ ಕೋರ್ಡಿನೇಟ್ ಮಾಡ್ತಾಯಿದ್ದು ನಾನು ನೋಡಿದೆ. ಯಾರಿಗೆ ಫೋನ್ ಮಾಡ್ತಾರೋ ಗೊತ್ತಿಲ್ಲ, ಒಟ್ಟಲ್ಲಿ ಕೋರ್ಡಿನೇಟ್ ಮಾಡ್ತಾಯಿದ್ರು. ಬಟ್ ಇಮಿಡಿಯೇಟ್ ವಿತಿನ್ ಮಿನಿಟ್ಸ್ ಬಂದ್ಬಿಟ್ಟು ಅಲ್ಲಿ ಕವರ್ ಮಾಡಿದರು.
ಸೊ ನೀವೆಲ್ಲ ಯಾರು ಸಹಾಯಕ್ಕೆ ಏನಾದ್ರು?
ಹೋದ್ರ ಅಲ್ಲಿ ಅಥವಾ ಆಯ್ತಾ ಅಥವಾ
ಇಲ್ಲ, ನನಗೆ ಏನು ಮಾಡ್ಬೇಕಂತಲೇ ಗೊತ್ತಾಗಲ್ಲ. ನಾನು ಸುಮ್ಮನೆ ಹಿಂದೆ ನಡ್ಕೊಂಬಂದ್ಬಿಟ್ಟೆ. ನಾನು ನಾನು ಮನೆಯವ್ರಿಗೆ ಎಲ್ಲರಿಗೂ ಹೇಳಿದೆ.
ಯಾರು ಫೋನ್ ಮಾಡಿ ಹೇಳಿದ್ರ ಈ ಥರ ಹಿಂಗಾಯ್ತು?
ನಾನು ಮನೆಯವ್ರಿಗೆ ಹೇಳಿದಾಗ ಏನಾಗಿದೆ ಏನಾಗಿದೆ ಅಂತಂದಾಗ ಹಿಂಗಾಗಿದೆ ಅಂತ, ನಿಮಗೇನಾಗಿಲ್ವಾ ನಿಮಗೇನಾಗಿಲ್ವಾ ಅಂತ ನನ್ನ ಹೆಂಡತಿ ಕೇಳಿದ್ಲು.
ಏನು ಹೇಳಿದ್ರು ಸರ್ ಮನೆಯವ್ರ ರಿಯಾಕ್ಷನ್?
ಏನೂ ಆಗಿಲ್ಲ ಅಂತಂದ್ರೆ ಬಟ್ ಅವಳಿಗೆ ನಂಬಿಕೆನೇ ಇರಲಿಲ್ಲ. ನಾನು ಏನೋ ಸುಳ್ಳು ಹೇಳ್ತಾ ಇದ್ದೀನೇನೋ, ಯಾಕಂದರೆ ನಾನು ಬರೋವರೆಗೂ ಅವಳಿಗೆ ಏನೋ ಟೆನ್ಷನ್ ಆಗದೆ ಇರಲಿ ಅಂತ ಹೇಳ್ತಿದ್ದೀನೇನೋ ಅಂತ. ಸೊ ಹಾಗೆ.
ಎಷ್ಟು ನಿಮಿಷದ ಅಂತರ ಇತ್ತು ಸರ್ ನಿಮಗೂ ಆ ಮತ್ತೆ ಆ ಒಂದು ಬ್ಲಾಸ್ಟ್ಗೂ? ಎಷ್ಟು ನಿಮಿಷ ಆಗಿದ್ರೆ ನೀವು ಸಹ ಅದಕ್ಕೊಂದು ಇದಾಗೋಗ್ತಾ ಇದರಿಂದ?
ಅಲ್ಲ, ನಿಮಿಷನೋ ಅಂತ ಹೇಳೋಕ್ಕಾಗಲ್ಲ, ಸೆಕೆಂಡ್ಸ್ ಅಂತಲೇ ಅಂತ ಹೇಳ್ಬೋದು ನಾನು.
ಸೆಕೆಂಡ್ಸ್, ಎಷ್ಟು ಸೆಕೆಂಡ್ಸ್ಗಳ ಅಂತರ ಇತ್ತು ಅಂತ?
ಏನೊಂದು ಐದರಿಂದ ಹತ್ತು ಸೆಕೆಂಡ್ ಅಷ್ಟೇ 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 ಒಂದು ನಾಲ್ಕೈದು ಹೆಜ್ಜೆ ಅಷ್ಟೇ ಮುಂದೆ ಹೋಗಿದ್ದಿದ್ರೆ.
ಹತ್ತು ಸೆಕೆಂಡ್ ಅಷ್ಟೇ. ಸೊ ಒಂದು ಸ್ವಲ್ಪ ಮುಂದೆ ಹೋಗಿದ್ದಿದ್ರೆ ಹಾಂ ಹಾಂ ಅರಮನೆಗೆ ಏನಕ್ಕೆ ಹೋಗೋ ನೋಡೋಕೆ ಹೋಗಿದ್ದ ಅಥವಾ ಸುಮ್ಮನೆ?
ಇಲ್ಲ, ಸುಮ್ಮನೆ ಫುಟ್ಪಾತಲ್ಲಿ ನಡ್ಕೊಂಡು ಹೋಗ್ತಾಯಿದ್ದೆ, ಲೈಟಿಂಗ್ ಎಲ್ಲ ಇತ್ತಲ್ಲ, ನಾನು ಹಾಗಾಗಿ ಕಾರ್ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೆ ನಾನು.
ಹಾಂ, ಘಟನೆ ಆದಮೇಲೆ ಏನಾರು ಆ ಕಡೆ ಹೋಗಿದ್ರ ಸರ್? ಅರಮನೆಗೆ ನೋಡೋಕೆ ಹೋಗೇ ಇಲ್ಲ.
ಇಲ್ಲ, ಹೋಗೇ ಇಲ್ಲ ನಾನು ಆ ಕಡೆ ಹೋಗೇ ಇಲ್ಲ ನಾನು.
ಹೋಗ್ತೀರಾ ಅಥವಾ ಹೇಗೆ?
<laughs> ಅದು ಬೇಜಾರಾಗುತ್ತೆ ಅದು ನೋಡಿದ್ರೆ.
ಹಾಂ, ಎಲ್ಲ ಭಯ ಇನ್ನು
ಆ ಸ್ಥಳ ನೋಡೋಕ್ಕೆ ನನಗೆ ನಿಜವಾಗ್ಲೂ ಒಂಥರ ಬೇಜಾರಿದೆ. ಏಕೆಂದರೆ ಇದೆಲ್ಲ ಇಷ್ಟೊಂದೆಲ್ಲ ಆದಮೇಲೆ ಅದು ನೋಡೋಕೆ ತುಂಬಾ ಬೇಜಾರಿದೆ ನನಗೆ.
ತುಂಬ ಎಮೋಷನಲ್ ಆಗ್ತಿದ್ರೆ, ಕಣ್ಣಲ್ಲಿ ನೀರು ಬರ್ತಾ ಇದೆ.
<laughs>
ಹಾಂ, ಅರಮನೆಗೆ, ನಮ್ಮ ವಿಶ್ವವಿಖ್ಯಾತ ಅರಮನೆ ಬೇರೆ, ಅಲ್ಲಿಗೆ ಹೋಗುವಂಥದ್ದು.
ಖಂಡಿತ ಖಂಡಿತ ಖಂಡಿತ.
ಹಾಂ,
ಯಾಕಂದರೆ ನಮ್ಮ ಮೈಸೂರು ನಗರ ಅಂದರೆ ಅದೊಂಥರ ನಮಗೆಲ್ಲ ಹೆಮ್ಮೆ. ಈ ಥರ ಘಟನೆ ಆದಾಗ ಒಂಥರ ಬೇಜಾರಾಗುತ್ತೆ, ಹಿಂಗೆಲ್ಲ ಆಗಬಾರ್ದಾಗಿತ್ತು ಅಂತ.
ಇದು ಪ್ರತ್ಯಕ್ಷದರ್ಶಿ ಗಿರೀಶ್ ಅವರ ಮಾತು. ಕೆಲವೇ ಕೆಲವು ಕ್ಷಣಗಳ ಅಂತರದಲ್ಲಿ ಸಾವಿನ ಕದವನ್ನು ತಟ್ಟಿ ನಾನು ವಾಪಸ್ ಬಂದಂಥ ಅನುಭವ ಆಯಿತು. ಶಾಕ್ಗೆ ಒಳಗಾಗಿದೆ. ಮಹಿಳೆಯೊಬ್ಬರು ಸಹಾಯಕ್ಕೆ ಅಂಗಲಾಚಿದ್ರು, ಆದರೆ ನನಗೆ ಏನಾಗ್ತಾದೆ ಅಂತ ಗೊತ್ತಾಗಿರಲಿಲ್ಲ. ಸೊ ಹೀಗಾಗಿ ಸಾಕಷ್ಟು ಬೇಜಾರಿದೆ. ನಮ್ಮ ಮೈಸೂರಿನಲ್ಲಿ ಈ ರೀತಿ ಘಟನೆಗಳು ಆಗಬಾರ್ದು. ಮೊದಲು ನಾನು ಎಲ್ಲೋ ಬಾಂಬ್ ಬ್ಲಾಸ್ಟ್ ಆಗಿರ್ಬೋದು ಅಂತ ಅಂದ್ಕೊಂಡೆ, ಆದರೆ ತದನಂತರ ಗೊತ್ತಾಗಿದ್ದು ಸಿಲಿಂಡರ್ ಬ್ಲಾಸ್ಟ್ ಅಂತೇಳಿ. ಅದು ಆ ಒಂದು ಏನು ಪ್ರತ್ಯಕ್ಷವಾಗಿ ನಾನು ನೋಡಿದೆ, ಸಾಕಷ್ಟು ದಿನಗಳವರೆಗೂ ಕಾಡ್ತಾ ಇರುತ್ತೆ, ಈಗಲೂ ಸಹ ಕಾಡ್ತಾ ಇದೆ. ಅದನ್ನ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ ಅನ್ನೋ ಒಂದು ಮಾತುಗಳನ್ನು ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್, ಮೈಸೂರು.